ಹೊಗಳಿಲ್ಲ.
ನಿಮ್ಮ ಉದ್ದೇಶಗಳು ಸರ್, ನಿಧಿಯಕ್ಕೂ ಹೇಳ್ಬೇಕು ಅಂದ್ರೆ ಸರ್ ನಿಮ್ಗೆ ಗೊತ್ತಿದ್ದಂಗೆ ಒಂದು ನಮ್ಮ
ಏ ನೀವು ಹೊಗಳ್ತೀರಾ,
ಆಯ್ತು, ಮತ್ತೆ ಮತ್ತೆ ಯಾಕೆ ಚರ್ಚೆ
ಅಲ್ಲ
ಬಟ್ ಏನಪ್ಪಾ ಅಂದ್ರೆ
ಮಾಡ್ತೀರಿ?
ಅಲ್ಲ ಅಲ್ಲ
ಅವ್ರ ಜೊತೆ ಫೈಟ್ ಮಾಡ್ತಾ ಇದ್ದೀರಾ.
ಹಾ,
ಅವ್ರು
ಯಾರ
ಅಧ್ಯಕ್ಷ ಇದ್ದ ಸರ್,
ಮುಗೀತಾ ನಿಮ್ದು?
ಜೊತೆ ಫೈಟ್ ಮಾಡಿ
ವಿಪಕ್ಷ
ಈಗ ಈಗ ಬಿಲ್
ಫೈಟ್
ನಾಯಕರ ಒಂದೇ ಒಂದು
ಬಿಲ್ ಪಾಸ್ ಮಾಡ್ಬೇಕಲ್ಲ.
ಯಾವ್ದಿಲ್ಲ ಸರ್,
ವಿಪಕ್ಷ
ಅಲ್ಲ, ಅದಕ್ಕೆ
ನಮ್ಗೆ
ನಾಯಕರೇ ಒಂದೇ ಒಂದ್ ನಿಮಿಷ
ನಾನು ಒಂದೇ ನಿಮಿಷ.
ಯಾವ್ದು ಫೈಟಿಂಗ್ ಅಂತ
ಸರ್,
ಒಂದ್ ಸೆಕೆಂಡ್. ಈಗ
ನಿಮ್ಮಾಗ ಯಾವ್ದು ಮತ್ ಕಿತ್ಕೊಳ್ಳೋ ಕಾನ್ಸೆಪ್ಟ್.
ವಿಪಕ್ಷ ನಾಯಕ ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ ಸರ್,
ತಿದ್ದುಪಡಿ ಉಪಮುಖ್ಯಮಂತ್ರಿ ತಿದ್ದುಪಡಿ ಏನಿದೆಯಾ?
ಹಾ, ಕೊಟ್ಟಿದ್ದೀನಿ ಅಧ್ಯಕ್ಷ, ತಿದ್ದುಪಡಿ ಕೊಟ್ಟಿದ್ದೀನಿ.
ಸರ್ ಸರ್ ಒಂದ್ ನಿಮಿಷ. ಈಗ ಕೆಲವು ದಿವಸಗಳಿಂದ ಏನಾಗಿದೆ
ಈಗ ವಿಧೇಯಕವನ್ನು ಕನ್
ಅದೇ ಅವ್ರದ್ದೇನು
ಸರ್, ಕೆಲವು ದಿವಸಗಳಿಂದ ಏನಾಗಿದೆ, ಈ ಬೆಂಗಳೂರು ನಗರ ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲವು
ದಯವಿಟ್ಟು ತಾವು.
ಕೂತ್ಕೊಳ್ಳಿ, ಆಯ್ತು.
ಹಳ್ಳಿಗಳು ಏನ್ ಸೇರಿದೆ, ಅಲ್ಲಿ ಕೆಲವು ಬಡಾವಣೆಗಳಾಗಿತ್ತು. ಆ ಬಡಾವಣೆಗಳಲ್ಲಿ ಇವತ್ತು ವಿದ್ಯುತ್ ದೀಪಗಳ ಕರೆಂಟ್ ಅನ್ನ ಕಟ್ ಮಾಡ್ತಾ ಇದ್ದಾರೆ. ಅದಕ್ಕೂ ಅದೊಂದು ಸ್ವಲ್ಪ, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಇದೆ ಸರ್. ಯಾಕಂದ್ರೆ ಜನ ಇವತ್ತು ಎಲ್ಲರೂ ಬಂದು ಮನೆ ಹತ್ರ ಬರ್ತಾ ಇದ್ದಾರೆ. ಹಂಗಾಗಿ ಯಾಕೆ ಎಲೆಕ್ಟ್ರಿಷಿಯನ್ ಇದು ಕಟ್ ಮಾಡ್ತಾ ಇದ್ದಾರೆ ನನ್ಗೆ ಗೊತ್ತಿಲ್ಲ. ಈಗ ಹತ್ತು ವರ್ಷದಿಂದ ಇರ್ಲಿಲ್ಲ, ಹತ್ತೆರಡು ವರ್ಷದಿಂದ ನಾನು ಕೂಡ ಶಾಸಕನಾಗಿದ್ದೀನಿ, ಎಲ್ಲ ಕೂಡ ಶಾಸಕರಾಗಿದ್ದಾರೆ.
ಬಿಲ್ ಒಂದು ಮುಗಿಲಿ, ಮಾತಾಡುವ.
ಹಾಗಾಗಿ ಹಾಗೆ ಆ ಸಂದರ್ಭದಲ್ಲಿ ಇಲ್ಲ. ಈಗ ಸಡನ್ ಆಗಿ ಎಲ್ಲಾ ಬಡಾವಣೆಗಳಲ್ಲಿ ಕೂಡ ಎಲೆಕ್ಟ್ರಿಷಿಯನ್ ಬಿಲ್ ಕಟ್ಟಬೇಕಂತ ಕಟ್ ಮಾಡ್ತಾರೆ. ಅದು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಸೇರೋದು, ಬಿ ಬಿ ಎಂ ಪಿ ಅವರೇ ಕಟ್ಟಬೇಕಾಗ್ತದೆ. ಹಂಗಾಗಿ ಅದೊಂದು ದಯಮಾಡಿ ಜಾರ್ಜ್ ಸಾಹೇಬ್ರು ಇಲ್ಲ ಇದ್ರೆ, ಸಚಿವರು ಇಲ್ಲ ಇದ್ರೆ ಅದನ್ನ ಪರ್ಸ್ಯೂ ಮಾಡ್ಬೇಕಂತ ಹೇಳ್ತೀನಿ.
ಓಕೆ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ ಅದು ಈಗ ಬಿಲ್ ಮತ್ತೆ ಮತ್ತೆ ಚರ್ಚೆ ಬಿಲ್
ಇದು ಬಿಲ್ಲು ಮಾತಾಡ್ತಾ ಇರೋದು ಬೆಂಗಳೂರಿನ ಇದು ಮಾಡಲಿಕ್ಕೆ.
ಬಿಲ್ ಬಿಲ್
ಬಸವರಾಜ್ ಅವರು ಬೇರೆ ಬೇರೆ ವಿಚಾರ ಎತ್ತಿದ್ದೀನಿ, ಅದನ್ನ ಬೇರೆ
ನೀವು ಸಪ್ರೇಟ್ ಮಾತಾಡಿ.
ಆಮೇಲೆ ಆಮೇಲೆ ಹೇಳಿ,
ತಗೊಂಡ್ಬಂದ್ಬಿಟ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ಓಕೆ, ಈಗ ತಿದ್ದುಪಡಿಯನ್ನು ಮಂಡಿಸಿ.
ಬೇಡ ಬೇಡ. ಅದ ಅಧ್ಯಕ್ಷರೇ ಒಂದೇ ನಿಮಿಷ, ಅವರು ಮಾತಾಡಿರೋದಕ್ಕೆ ನನಗೆ ಅಲ್ಲ, ಇಲ್ಲ ಮುಗೀತು.
ಅಲ್ಲ, ಏನು ತಿದ್ದುಪಡಿ ಇದೆ ಅದು ಮಂಡಿಸ್ಬಿಡ್ಲಿ.
ನಾನು ಕೊನೆ ಕಾಮೆಂಟ್ ನಾನು ಹೇಳಬೇಕಲ್ಲ ಈ ಬಿಲ್ ಬಗ್ಗೆ.
ಓಕೆ ಓಕೆ, ಹೌದು, ಎಸ್ ಎಸ್.
ನಂದು ಕೊನೆ, ನಮ್ಮ ಪಾರ್ಟಿದು ನಾವೆಲ್ಲ ಹೇಳಬೇಕು. ಅವ್ರು ಹೇಳಿದ್ದಾರೆ, ಅವರ ಅವ್ರ ಮಗು ಯಾವತ್ತೂ ಅವ್ರಿಗೆ ಚೆನ್ನಾಗೆ ಕಾಣಿಸುತ್ತೆ.
ಹ್ಮ್,
ಹಾ, ನಾವು ಇಷ್ಟೊತ್ತು ನಮ್ಮೆಲ್ಲ ಶಾಸಕರು ಕೂಡ ಪ್ರತಿಯೊಬ್ರು ಮಾತಾಡಿದಿರಿ, ಪ್ರತಿಯೊಬ್ರು ಮಾತಾಡಿ ಹೊಗಳಿದ್ದೀರಿ, ಅವ್ರಿಗೆ ಸಲಹೆಯನ್ನ ಕೊಟ್ಟಿದ್ದೀರಿ.
ಈಗ ನೀವು ಹೋದ ಇನ್ನೊಂದು ಬಿಲ್ ಇದೆ.
ಏನ್ ಮಾ ಏನಾದ್ರೂ ಅದೇನೋ ಹೇಳ್ತಾರಲ್ಲ, ಅವರೇ ಅನೌನ್ಸ್ ಮಾಡ್ಕೊಂಬಿಟ್ಟವ್ರು, ನಾನು ಬಂಡೆ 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 ಅಂತ ಅವ್ರು ಹೇಳ್ತಾ ಇರ್ತಾರೆ, ಯಾವಾಗೂ ಹೇಳ್ತಾ ಇರ್ತಾರೆ. ಹಾ, ಆಮೇಲೆ ಇನ್ನೂ ಕೆಲವು ಸರಿ ಆ ಹಾ ಅದೇ ಇನ್ನೊಂದು ಕೆಲವು ಸರಿ ಹೇಳ್ತಾರೆ, ನಾನು ವಿಧಾನಸೌಧಕ್ಕೆ ಚಪ್ಪಡಿ ಹಾಕ್ತೀನಿ ಅಂದ್ರೆ ಮೆಟ್ಲಾಕ್ತೀನಿ ಅಂತಾರೆ.
ಆಯ್ತು, ಮುಂದುವರಿಸುವ ಈಗ.
ಈಗೆಲ್ಲ ಮೆಟ್ಲಾಗಿದ್ದಾರೆ, ಇನ್ ಮುಂದೆ ಏನಾಗ್ತಾರೋ ಅವರು ಯೋಚನೆ ಮಾಡ್ಬೇಕು. ನನಗೆ ಈ ಡಿ ಕೆ ಶಿವಕುಮಾರ್ ಅವರ ಬ್ರೈನ್ ನ ಮ್ಯಾಪಿಂಗೇ ಮಾಡಕ್ ಆಗ್ತಾ ಇಲ್ಲ ನಮ್ ಕೈಲಿ. ಹಾ, ಮ್ಯಾಪಿಂಗ ಏನಪ್ಪ ಅದು?
ಆಗುತ್ತೆ ಸರ್, ನಿಮಗೆ ಆಗತ್ ಬಿಡಿ. ನೀವು ಅಶೋಕ್, ಒಂದ್ ನಿಮಿಷ, ಯಾರಿಗಾಗತ್ತೆ ಹೇಳಿ? ಅವ್ರ ಪಾರ್ಟಿ ಒಳಗೆ ಆಗಿಲ್ಲ, ನೀವು ನಿಮ್ ಪಾರ್ಟಿ ನಿಮಗೆ
ಹಾ,
ಆಯ್ತು,
ಹೆಂಗಾಗತ್ತೆ?
ಬ್ರೈನ್ ಅಲ್ಲ, ಒಂದೇ ನಿಮಿಷ, ಬ್ರೈನ್ ಮ್ಯಾಪಿಂಗೇ ಮಾಡಕ್ ಆಗ್ತಾ ಇಲ್ಲ ನನಗೆ. ಇದು ಏನೋ ಪೊಲೀಸಲ್ಲಿ ಏನ್ ಮಾಡ್ತಾರೆ, ಹಾ, ಮಂಪರು ಪರೀಕ್ಷೆ. ನನಗೆ ಹೇಳ್ತಾರೆ ಮಂಪರು ಪರೀಕ್ಷೆ ಮಾಡಿದ್ರು ಅದರಲ್ಲೂ ಎಸ್ಕೇಪ್ ಆಗ್ತಾರೆ. ಅಷ್ಟು ಬ್ರೈನು ಐತೆ. ಒಂದ್ ಕಡೆ ಹೇಳ್ತಾರೆ ಹೊಡಿಬೇಕು, ಭಾಗ ಮಾಡಬೇಕು, ಅಂದ್ರೆ ಜಾಸ್ತಿ ಮಾಡಬೇಕು ಅಂತಾರೆ. ನಮ್ಮ ಎಂ ಬಿ ಪಾಟೀಲ್ ಉಪಮುಖ್ಯಮಂತ್ರಿ ನಾಲ್ಕು ಮಾಡಿ ಮೂರ್ ಮಾಡಿ ಅಂತ ಮಾಡಿದ್ರ ಒಂದೇ ಇರಬೇಕು ಅಂತಾರೆ. ಉಪಮುಖ್ಯಮಂತ್ರಿ ಒಂದೇ ಇರಬೇಕು, ಆ ನಾಲ್ಕು ಮಾಡಬಾರ್ದು.
ಓಕೆ,
ಬೆಂಗಳೂರು ಮಾತ್ರ ನಾಲ್ಕು ಭಾಗ ಆಗ್ಬೇಕು.
ಏಳು ಭಾಗ ಮಾಡಬೇಕು. ಇದು ಯಾ ಅದಕ್ಕೆ ನಾನು ಹೇಳುದು ನಿಮ್ ಸ್ಪೆಷಲ್ ಬ್ರೈನ್ ಏನೋ ಆ ಬ್ರೈನು. ಅದಕ್ಕೆ ಒಂದು, ಅದಕ್ಕೆ ನನಗೆ ಅನ್ಸೋ ಪ್ರಕಾರ ಇದು ಡೈರೆಕ್ಟ್ ಆಗಿ ಕಾರ್ಪೊರೇಷನ್ ಮೇಲೆ ನೀವು ಯಾವುದೇ ಸಲಹಾ ಬಾಡಿನೂ ಏನು ಇಡಕ್ಕೆ ಅಧಿಕಾರ ಇಲ್ಲ. ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಪ್ರಕಾರ ಯಾವುದು ಇಡಕ್ಕಿಲ್ಲ. ನೀವೆಲ್ಲ ಇಡ್ತಾ ಇದ್ದೀರಾ, ಆ ಕಾಯ್ದೆನ ಉಲ್ಲಂಘನೆ ಮಾಡ್ತಾ ಇದ್ದೀರಾ, ಕಾಯ್ದೆಗೆ ಮೋಸ ಮಾಡ್ತಾ ಇದ್ದೀರಾ, ಕಾಯ್ದೆಗೆ ವಂಚನೆ ಮಾಡ್ತಾ ಇದ್ದೀರಾ. ಅದು ನಿಮ್ಮ ಪ್ರೈಮ್ ಮಿನಿಸ್ಟರ್ ತಂದಂತ ಕಾಯ್ದೆ, ರಾಜೀವ್ ಗಾಂಧಿ ಅವರು, ಅವ್ರಿಗೆ ಅವಮಾನ ಅಪಮಾನ ಮಾಡಬೇಡಿ. ಮತ್ತೆ ಸ್ಥಳೀಯ ಸಂಸ್ಥೆಗಳ ಕತ್ತಿಸುತ್ತಾ ಇದ್ದೀರಾ. ಇದೊಂದು ಬಿಲ್ ಪಾಸ್ ಆದ್ರೆ ಅಧ್ಯಕ್ಷರೇ, ನನ್ಗೆ ಇದು ಇದೊಂದು ಬಿಲ್ ಪಾಸ್ ಆದ್ರೆ ಇನ್ಮೇಲೆ ಎಲ್ಲ ಹಂಗೆ ಆಗ್ತೈತೆ. ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೂ ಇದೇ ತರ ಹುಡುಕ್ತಾರೆ ಅವ್ರ ದಾರಿ. ಇವ್ರು ದಾರಿ ಮಾಡಿಕೊಟ್ಟಿರೋದ್ರಿಂದ ಎಲ್ಲ ಸ್ಥಳೀಯ ಸಂಸ್ಥೆಗಳು ಅಲ್ಲಿರೋರು ಹುಡುಕ್ತಾರೆ ಯಾರಾದ್ರೂ ಪವರ್ಫುಲ್. ಈಗ ಹಂಗೆ ಡಿಕೆ ಶಿವಕುಮಾರ್ ಪವರ್ಫುಲ್ ಇದಾರೋ ಹಂಗೆ ಜಿಲ್ಲೆಗಳಲ್ಲೂ ಪವರ್ಫುಲ್ ಇರ್ತಾರೆ, ಅವ್ರು ಹುಡುಕ್ತಾರೆ. ಇದನ್ನೆಲ್ಲ ಒಂದ್ ದಾರಿ ಮಾಡಿಕೊಟ್ಟಿದ್ದಾರೆ ಇವರು. ಮತ್ತೆ ಡಿಕೆ ಶಿವಕುಮಾರ್ ಅವ್ರು ಹೇಳಿದ್ರು ಬೆಂಗಳೂರು ಹೃದಯ ಇದ್ದಂಗೆ ಅಂತ ಹೇಳಿ. ಇವತ್ತು ಹೃದಯನ ಛಿದ್ರ ಛಿದ್ರ ಮಾಡಾಕ್ಬಿಟ್ರಿ, ಒಡೆದು ಒಡೆದು ಛಿದ್ರ ಮಾಡಾಕಿದ್ದೀರಾ ನೀವು. ಆ ಒಂದೇ ಹೃದಯ ಅಂತ ಹೇಳಿದ್ರಿ, ಛಿದ್ರ ಆಗೋಯ್ತು ಇವತ್ತು. ಒಂದ್ ರೀತಿ ಬೆಂಗಳೂರು ಆ ಆ
ಕರ್ನಾಟಕ ರಾಜ್ಯದ ಹೃದಯ ಬೆಂಗಳೂರು. ಬರೀ ನಾವು ಬೆಂಗಳೂರು ನಮ್ದು ನಿಮ್ದು ಮಾತ್ರ ಅಲ್ಲ, ಇವತ್ತೆಲ್ಲರದು ಬೆಂಗಳೂರು ಅಂತ ಹೇಳ್ತಾರೆ.
ಸರಿ, ಅದಕ್ಕೆ.